ಕಳೆದ ಬಾರಿ ಸಹ ಒಂದು ಸರ್ಕಲ್ ಆಫೀಸ್ನ ಇನ್ಸ್ಪೆಕ್ಷನ್ ಇತ್ತು ಈಗ ನಮ್ಮ ಇಲಾಖೆಯಲ್ಲಿ ಇಂಟರ್ನಲ್ ಒಂದು ಇನ್ಸ್ಪೆಕ್ಷನ್ನ ಒಂದು ಟ್ರೆಡಿಷನ್ ಇರ್ತದೆ ಅದರಲ್ಲೇ ನಾವು ಸ್ಟೇಷನ್ನ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಈಗಾಗಲೇ ಬಂದಿದೆ ಎನ್ವಲ್ ಇನ್ಸ್ಪೆಕ್ಷನ್ನಲ್ಲಿ ನಾವು ಅವರದ್ದು ಕಾರ್ಯ ಬೇಕರಿ ಹೇಗಿದೆ ಹೇಗೆ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ ಆಫೀಸ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ತಾರೆ ಅವರ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡ್ತೀವಿ ಏನಾದರೂ ಸುಧಾರಣೆನ ಅವಶ್ಯಕತೆ ಇದ್ದರೆ ಅವರಿಗೆ ಸೂಕ್ತ ಸಲಹೆ ಸೂಚನೆನನ್ನು ನೀಡ್ತೀವಿ ಕಳೆದ ಬಾರಿ ಕೂಡ ತಾವು ವಸತಿ ಗೃಹಗಳ ವಿಜೇತನ ಮಾಡಿದರೆ ಅದನ್ನ ಅಂತ ಹೇಳಿದ್ರಿ ಮತ್ತು ಈ ಬಾರಿ ವಿಜೇತ ಮಾಡಿದ್ದೀವಿ ಸರ್ ಏನನ್ನಿಸ್ತದೆ ಮೇಂಟೆನೆನ್ಸ್ನ ಅವಶ್ಯಕತೆ ಇರ್ತದೆ ಸ್ವಲ್ಪ ಅದರಲ್ಲಿ ಸಿಬ್ಬಂದಿಗಳು ತಾನು ಸಹ ಸೇರಿಕೊಂಡ್ರೆ ಸ್ವಚ್ಛತೆಯನ್ನು ತೋರಿಸಬೇಕು ಅಂತ ನಾನು ಸೂಚನೆ ಮತ್ತೆ ಕಳೆದ ವಾರ ಬಂದಾಗ ಸರ್ ನಾವು ಒಂದು ಹೇಳಿದ್ದೀವಿ ಏನಂತಂದರೆ ಈ ಸರ್ಕಲ್ದಲ್ಲಿ ತಮ್ಮ ಸಿಬ್ಬಂದಿಗಳು ಟ್ರಾಫಿಕ್ಕಾಗಿ ನಿಂತಿರ್ತಾರೆ ಬೆಳಕಿನ ಅಂದರೆ ಬಿಸಿಲಿನ ತಾಪ ಜಾಸ್ತಿ ಅಂತ ವ್ಯವಸ್ಥೆ ಮಾಡ್ತೀವಿ ಅದು ಟ್ರಾಫಿಕ್ ಪೋಸ್ಟ್ಗಾಗಿ ನಾವು ಟ್ರೈ ಮಾಡ್ತಾ ಇದ್ದೀವಿ ಸರ್ ಜೊತೆಗೆ ಬಂದ ಭಾಗದಲ್ಲಿ ಮಟ್ಕಾದಂಥ ಆಟಗಳು ಜೋರಾಗಿ ನಡೀತಾ ಇರುವಂಥದ್ದು ನಾವು ತಾವು ಮಾಧ್ಯಮದಲ್ಲಿ ನೋಡಿರ್ಬೋದು ಸರ್ ಇದನ್ನು ಕಡಿಮೆ ಹಾಕಲಿಕ್ಕೆ ಸುಪ್ತ ಮೀಸಿ ಸೂಚನೆ ಆಫೀಸರ್ ಆಫೀಸರ್ಗಳಿಗೆ ನೀಡಿದ್ದೇನೆ ಹಿಂದಿನ ವರ್ಷಕ್ಕಿಂತ ಈ ಸಾರಿ ಸ್ವಲ್ಪ ಎನ್ಫೋರ್ಸ್ಮೆಂಟ್ ಕೇಸಸ್ ಕಡಿಮೆ ಕಂಡು ಬರ್ತಾ ಇರೋದ್ರಿಂದ ಅವರಿಗೆ ಹೆಚ್ಚಿನ ಕೇಸಸ್ ಹಾಕಲಿಕ್ಕೆ ನಾನು ಸೂಚನೆ ನೀಡಿದ್ದೇನೆ